ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಕೂಲ್ ಯೂನಿಫಾರ್ಮ್ದು V shape ವೇಸ್ಟ್ ಕೋಟ್ ಅನ್ನ ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಂಡ್ ವರ್ಗೂ ನೋಡಿ, ಹಾಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡೋ ಮಾತ್ರ ಮರಿಬೇಡಿ. ಸ್ನೇಹಿತರೆ, ಮೆಜರ್ಮೆಂಟ್ ಬಂದು ಈ ರೀತಿ ಇದೆ ನೋಡಿ. ಇಪ್ಪತ್ತೆರಡೂವರೆ ಇಂಚು ಟೋಟಲ್ ಲೆಂತ್ ಇದೆ, ಶೋಲ್ಡರ್ ಬಂದು ಹದಿನಾಲ್ಕು ಇಂಚು, ಹಾಗೆ ಚೆಸ್ಟ್ ಸೈಜ್ ಬಂದು ಮೂವತ್ತ ನಾಲ್ಕು ಇದೆ, ಹಾಗೆ ಸ್ಟಮಕ್ ಹತ್ರ ಫಿಟ್ಟಿಂಗ್ ಬಂದು ಮೂವತ್ತೆರಡು ಇಂಚು, ಹಾಗೆ ಕೆಳಗಡೆ ಬಾಟಮ್ ಇದು ಬಂದು ಮೂವತ್ನಾಲ್ಕು ಇಂಚ್ ಇದೆ ಟೋಟಲ್. ಆನಂತರ ಬಂದು ಆರ್ಮೋಲ್ ಬಂದು ಹದಿನೇಳು ಇಂಚು. ಈ ಸೈಜ್ಗೆ ನಾವು ಇವತ್ತು ವಿ ಶೇಪ್ ವೇಸ್ಟ್ ಕೋಟ್ ಅನ್ನ ಕಟಿಂಗ್ ಯಾವ ರೀತಿ ಮಾಡೋಂತ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇದು ಬಟ್ಟೆ ಬಂದು ನಾನು ಇದನ್ನ ಎರಡು ಎರಡು ಫೋಲ್ಡ್ ಅಲ್ಲಿ ಬಟ್ಟೆ ಬಳಸ್ತಾ ಇದ್ದೀನಿ, ಎರಡು ಪೀಸ್ ಅನ್ನ ಬಳಸ್ತಾ ಇದ್ದೀನಿ, ಒಳಗೂ ಹೊರಗೂ ಕೂಡ ಬಳಸ್ತಾ ಇದ್ದೀನಿ. ನೀವು ಸಿಂಗಲ್ ಕೋಟ್ ಬೇಕಾದ್ರೂ ಮಾಡ್ಕೋಬಹುದು. ನನಗಿದು ಕಸ್ಟಮರ್ಗೆ ಎರಡು ಬೇಕು, ಒಳಗೂ ಬೇಕು ಹೊರಗೂ ಬೇಕು ಅನ್ನೋದಕ್ಕೆ ಬಟ್ಟೆ ನಾನು ಎರಡು ಎರಡು ಪೀಸ್ ಅನ್ನ ಕಟ್ ಮಾಡ್ಕೊಂತೀನಿ. ನೋಡಿ, ಮೊದಲಿಗೆ ನಾನು ನಿಮಗೆ ಒಂದ್ ಪೀಸ್ ಅನ್ನ ಮಾತ್ರ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಮೊದಲಿಗೆ ಬಂದು ನಾನು ಈ ಸೈಡ್ ಅನ್ನ ಈ ರೀತಿ ಹಾಕೊಂಡಿದ್ದೀನಿ. ನೋಡಿ, ಒಂದ್ ಸೈಡ್ ಅನ್ನ ಒಂದ್ ಕಡೆ ಹಾಕೊಂಡಿದ್ದೀನಿ. ನಿಮ್ಗೆ ಅಂಚು ಸೈಡು ಕಟ್ ಮಾಡ್ಬೇಕು ಯಾವಾಗ್ಲೂ, ಇದನ್ನ ಬಿಟ್ಕೋಬಾರ್ದು. ನೋಡಿ, ಹಾಗಾಗಿ ನಾನು ಈ ಅಂಚು ಸೈಡ್ ಅನ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಮೊದಲಿಗೆ ಇದು ಇದು ವೇಸ್ಟ್, ಇದು ಇದನ್ನ ನಾ ಆನಂತರ ಕಟ್ ಮಾಡ್ತೀನಿ. ಇಲ್ಲಿಂದ ಬಂದು ನಾನು ಎಕ್ಸ್ಟ್ರಾ ಒಂದ್ ಇಂಚು ನಮಗೆ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ಒಂದ್ ಇಂಚು ಟೋಟಲ್ ಮಾರ್ಕ್ ಮಾಡ್ಕೊಂತೀನಿ. ಇದು ನನ್ನ ಮೆಥಡ್. ನೀವು ಏನಾದ್ರೂ ಬೇರೆ ರೀತಿ ಇತ್ತಂದ್ರೆ ನೀವು ಅದನ್ನೇ ಟ್ರೈ ಮಾಡ್ಬೋದು. ಇದು ಒಂದ್ ಇಂಚ್ ಏನಕ್ಕಂತ ಹೇಳ್ಬಿಡ್ತೀನಿ. ನಮಗೆ ಹಾಫ್ ಇಂಚು ಬಟನ್ಗೆ ಮಾರ್ಜಿನ್ ಹೋಗುತ್ತೆ. ಇಲ್ಲಿ ಹಾಫ್ ಇಂಚು ಹಾಫ್ ಇಂಚ್ ಬಂದು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ನಾನು ಯೂಸ್ ಮಾಡ್ತೀನಿ, ಹಾಫ್ ಇಂಚ್ ಯೂಸ್ ಮಾಡ್ತೀನಿ. ಹಾಗಾಗಿ ನಾನು ಹಾಫ್ ಇಂಚ್ ಬಿಟ್ಕೊಂಡಿದ್ದೀನಿ. ಇಲ್ಲ ಅಂದ್ರೆ ನೀವು ಬಟನ್ ಕೂಡ ಒಂದೊಂದು ಟೈಮು ಮುಕ್ಕಾಲು ಇಂಚ್ ಬೇಕಾಗುತ್ತೆ. ಹಾಗಾಗಿ ನೋಡಿ, ಟೋಟಲ್ ಬಂದು ನಾನು ಒಂದ್ ಇಂಚಿಗೆ ನೋಡಿ ಇಲ್ಲಿ ಒಂದು ಒಂದು ಲೈನ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಕೆಳಗಡೆಗೆ ಸ್ಟ್ರೈಟ್ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ಇದು ಬಹಳ ರೀತಿ ನೀವು ಕಟ್ ಮಾಡ್ತಾರೆ, ಕೆಳಗಡೆ ಶೇಪ್ ಅನ್ನ ಬಹಳ ರೀತಿ ಕಟ್ ಮಾಡ್ತಾರೆ. ನೋಡಿ, ಈ ಕೆಳಗಡೆ ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ. ಈ ತರ ಫ್ಲಾಟ್ ಆಗಿ ಕೂಡ ಕಟ್ ಮಾಡ್ತಾರೆ, ಹಾಗೆ ವಿ ಶೇಪ್ ಅಲ್ಲಿ ಕೂಡ ಕಟ್ ಮಾಡ್ತಾರೆ, ಬ್ಯಾಕ್ ಸೈಡ್ ಕೂಡ ರೌಂಡ್ ಶೇಪ್ ಅಲ್ಲಿ ಕಟ್ ಮಾಡ್ತಾರೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ನಾನು ನಾನು ಡಿಫ್ರೆಂಟ್ ಆಗಿ ಮಾಡ್ತಾ ಇದ್ದೀನಿ. ನೋಡಿ, ಟೋಟಲ್ ಲೆಂತ್ ಬಂದು ಎಷ್ಟಿದೆ, ಇಪ್ಪತ್ತೆರಡೂವರೆ ಇದೆ. ನೋಡಿ, ಇಪ್ಪತ್ತೆರಡೂವರೆ ಅಂದ್ರೆ ಟೋಟಲ್ ಬಂದು ನಾನು ಒಂದ್ ಇಂಚು ಎಕ್ಸ್ಟ್ರಾ ತಗೊಂತೀನಿ. ಅಲ್ಲಿಗೆ ಇಪ್ಪತ್ತ್ ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ನೋಡಿ, ಇಪ್ಪತ್ತು ಮೂರುವರೆ ಇಂಚಿಗೆ ಒಂದು ಒಂದ್ ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಒಂದು ಕಾಲು ಇಂಚ್ ಬೇಕಾದ್ರೆ ಎಕ್ಸ್ಟ್ರಾ ತಗೊಳ್ಳಿ, ಬಟ್ಟೆ ದಪ್ಪ ಇದ್ದೆ.
ನೋಡಿ ಇಲ್ಲಿ ಅಷ್ಟೇ ಇಪ್ಪತ್ತ್ಮೂರು ಕಾಲು, ಒಂದು ಕಾಲು ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇಪ್ಪತ್ತೆರಡೂವರೆ, ಇಪ್ಪ ನೋಡಿ ಇಪ್ಪತ್ತ್ಮೂರು ಮುಕ್ಕಾಲು ತಗೋಬೇಕು. ಇಪ್ಪತ್ತ್ಮೂರು ಮುಕ್ಕಾಲಿಗೆ ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ಎರಡು ಇಂಚು ಒಂದೂವರೆ ಇಂಚು ಶೋಲ್ಡರ್ ಡೌನಿಂಗಿಗೋಸ್ಕರ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಎರಡು ಇಂಚು ಒಂದೂವರೆ ಇಂಚು ಶೋಲ್ಡರ್ ಡೌನಿಂಗಿಗೆ. ಹಾಗೆ ಆರ್ಮೋಲ್ ಬಂದು ನಾನು ಏಳು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ನಮಗೆ ಟೋಟಲ್ ಬಂದು ಆರ್ಮೋಲು ಹದಿನೇಳು ಇಂಚು ನಮಗೆ ರೌಂಡ್ ಫಿಗರಲ್ಲಿ ನಾವು ಮೆಜರ್ಮೆಂಟ್ ತಗೊಂಡಿದ್ದೀವಿ. ಹಾಗೆ ವೆಸ್ಟ್ ಬಂದು ನೋಡಿ ಇದು ಸ್ಟಮಕ್ ಬಂದು ಹದಿನಾಲ್ಕೂವರೆ ಇಂಚಿಗೆ ನಾನು ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದನ್ನ ಮೆಜರ್ಮೆಂಟ್ ತಗೊಂಡಿರ್ಬೇಕು. ನೋಡಿ ಇಲ್ಲಿ ಇದು ಸ್ಟಮಕ್ಕಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಬಂದು ಇದು ಆರ್ಮೋಲ್ ಡೌನಿಂಗ್, ಹಾಗೆ ಇದು ಶೋಲ್ಡರ್ ಕ್ರಾಸಿಗೋಸ್ಕರ ಒಂದೂವರೆ ಇಂಚು ಟೋಟಲ್ ಲೆಂತು. ನೋಡಿ ಇಷ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ನೆಕ್ ವಿಡ್ತ್ ಬಂದು ನೋಡಿ ನಾನು ಇದಕ್ಕೆ ಎರಡು ಇಂಚು ಇಡ್ತಾ ಇದ್ದೀನಿ. ನಮಗೆ ಎರಡು ಕಾಲು ಇಂಚು ರೆಡಿ ಆಗುತ್ತೆ. ನೋಡಿ ಎರಡು ಇಂಚು ಇಡ್ತಾ ಇದ್ದೀನಿ. ಹಾಗೆ ನೆಕ್ಕಿನ ಉದ್ದ ಬಂದು ನೋಡಿ ಏಳು ಇಂಚಿಗೆ ಲೈನ್ ಮಾಡ್ಕೊಂಡಿದ್ದೀವಿ, ಇಲ್ಲಿಗೆ ನಾನು ಮಾರ್ಕ್ ಮಾಡ್ಕೊತೀನಿ. ನೋಡಿ ಇಲ್ಲಿವರೆಗೂ ತಗೋಬೇಕು, ಯಾಕಂದ್ರೆ ಇಲ್ಲಿ ಹಾಫ್ ಇಂಚ್ ಮಾತ್ರ ಸ್ಟಿಚಿಂಗ್ ಅಲ್ಲಿ ಹೋಗುತ್ತೆ. ಹಾಗಾಗಿ ಸೇಪ್ ಇಲ್ಲಿಂದಾನೇ ಸ್ಟಾರ್ಟ್ ಆಗೋದ್ರಿಂದ ನಾವು ಇಲ್ಲಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ನಾವು ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಶೋಲ್ಡರ್ ಬಂದು ಎಷ್ಟಿದೆ, ಹದಿನಾಲ್ಕು ಇಂಚ್ ಇದೆ. ಹದಿನಾಲ್ಕರ ಅರ್ಧ ಬಂದು ಏಳು ಇಂಚ್ ಆಗುತ್ತೆ. Plus half inch stitching margin. ನೀವು ಯಾವ ರೀತಿ ಮೆಜರ್ಮೆಂಟ್ ತಗೊಂಡಿರ್ತೀರ ಆ ರೀತಿ ನೀವು ಇಡಬೇಕಾಗುತ್ತೆ. ನೋಡಿ ನಾನು ಏಳುವರೆ ಇಂಚ್ ಇಡ್ತಾ ಇದ್ದೀನಿ. ಆ್ಯಕ್ಚುಲಿ ಒಂದು ಶೋಲ್ಡ್ರನ್ನ ನಾನು ಇಲ್ಲಿಂದ ಮಾರ್ಕ್ ಮಾಡ್ಕೊಂತೀನಿ. ನೋಡಿ ಏಳುವರೆ ಇಂಚಿಗೆ. ನೋಡಿ ಇಲ್ಲಿ ಏಳುವರೆ ಇಟ್ಟಿದ್ದೀನಿ, ಇಲ್ಲಿ ಬಂದು ಆರು ಮುಕ್ಕಾಲು ಇಂಚು. ನೋಡಿ ಒಂದು ಮುಕ್ಕಾಲು ಇಂಚು ಕಡಿಮೆ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಇಲ್ಲಿಗೆ ಇಲ್ಲಿಗೂ ಮುಕ್ಕಾಲು ಇಂಚು ಕಡಿಮೆ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಇದಕ್ಕೆ ಲೈನ್ ಹಾಕೋಣ. ಹಾಗೆ ಇದಕ್ಕೂ ಕೂಡ ಅಷ್ಟೇ. ನೋಡಿ ಈ ರೀತಿ ನಾವು ಶೋಲ್ಡ್ರು ಹಾಗೆ ಆರ್ಮೋಲ್ ಡೌನಿಂಗ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಒಂದು ಸೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ ಇವಾಗ ಆರ್ಮೋಲ್ಗೆ. ನೋಡಿ ಈ ರೀತಿ ನಾವು ಸೇಪ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಬಂದು ನೋಡಿ ಚೆಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತ ನಾಲ್ಕಿದೆ. ಮೂವತ್ನಾಲ್ಕು ಪ್ಲಸ್ ಇಲ್ಲಿ ಸ್ಟಮಕ್ ಅಂದ್ರೆ ಬಂದು ಮೂವತ್ತೆರಡು ಪ್ಲಸ್ ಕೆಳಗಡೆ ಬಾಟಮ್ ಬಂದು ಮೂವತ್ನಾಲ್ಕು ಇಂಚು. ನೋಡಿ ನಾನು ಇದನ್ನ ರೆಡಿ ಮೆಜರ್ಮೆಂಟ್ ತಗೊಂಡಿದ್ದೀನಿ. ಇದಕ್ಕೆ ಏನು ನಾನು ಆ್ಯಡ್ ಮಾಡಲ್ಲ. ನಾನು ಮೆಜರ್ಮೆಂಟ್ ತಗೊಬೇಕಾದ್ರೆ ಅವ್ರಿಗೆ ಎಷ್ಟು ಲೂಸ್ ಬೇಕು ಅಂತ ಕೇಳಿ ಟೋಟಲ್ ಲೂಸ್ ಅನ್ನು ನಾನು ಮೆಜರ್ಮೆಂಟ್ ತಗೊಂಡಿದ್ದೀನಿ. ಟೋಟಲ್ ಇಷ್ಟು ನಮಗೆ ರೆಡಿ ಬೇಕು, ಮೂವತ್ನಾಲ್ಕು ಇಂಚು ರೆಡಿ ಬೇಕು. ಹಾಗಾಗಿ ನಾನು ಎಕ್ಸ್ಟ್ರಾ ಮಾರ್ಜಿನ್ ಎಲ್ಲ ಇಲ್ಲಿ ಆಲ್ರೆಡಿ ತಗೊಂಡ್ಬಿಟ್ಟಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಟೋಟಲ್ ನಾವು ಮೂವತ್ನಾಲ್ಕರಲ್ಲಿ ಮೂವತ್ನಾಲ್ಕರ ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮ್ಗೆ ಎಷ್ಟು ಬರುತ್ತೆ ಎಂಟೂವರೆ ಇಂಚ್ ಬರುತ್ತೆ ನೋಡಿ. ಎಂಟೂವರೆ ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ ನೋಡಿ. ಇಲ್ಲಿಂದ ಮಾರ್ಕ್ ಮಾಡ್ಕೋಬೇಕು ನಾವು, ಯಾಕಂದ್ರೆ ಇದು ಬಟನ್ಸ್ ಹೋಗುತ್ತೆ ನೋಡಿ. ಇಲ್ಲಿ ಒಂದ್ ಇಂಚ್ ನಾವು ಲೈನ್ ಹಾಕೊಂಡಿದೀವಿ, ಇಲ್ಲಿಂದ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ ಎಂಟೂವರೆ ಇಂಚು, ಎಂಟೂವರೆ ಎಂಟೂವರೆ ಹದಿನೇಳು ಮೂವತ್ನಾಲ್ಕು. ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ ಆರ್ಮೋಲು ಕರೆಕ್ಟಾಗಿ ಬರುತ್ತೆ ಇಲ್ಲ ಅಂತೇಳಿ. ನೋಡಿ ಆಕ್ಚುಲಿ ಬಂದಿಲ್ಲಿ ಆರೂವರೆ ಇದೆ, ಆರೂವರೆ ಅಂದ್ರೆ ಅಲ್ಲಿಗೆ ಹದಿಮೂರು ಆಗುತ್ತೆ. ನಮಗೆ ಬೇಕಾದ್ರೆ ಹದಿನೇಳು, ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಎಕ್ಸ್ಟ್ರಾ ಬರುತ್ತೆ, ಅದನ್ನು ಕೂಡ ಕೌಂಟ್ ಮಾಡಿ ನಾವು ಇಲ್ಲಿ ತಗೋಬೇಕಾಗುತ್ತೆ ಆರ್ಮೋಲನ್ನ. ಇವಾಗ ಬಂದು ಎಷ್ಟಿದೆ ಇಲ್ಲಿ ಎಂಟೂವರೆ ಇಂಚು ನಮಗೆ ಟೋಟಲ್ ನಾವು ಮಾರ್ಕ್ ಮಾಡ್ಕೊಂಡಿದೀವಿ ನೋಡಿ ಎಂಟೂವರೆಗೆ. ನೋಡಿ ಮಾರ್ಜಿನ್ ಬೇಕಾದ್ರೆ ಜಾಸ್ತಿ ಇಟ್ಕೊಳ್ಳಿ ನೀವು, ಏನಾದರೂ ಲೂಸ್ ಆಯ್ತು ಅಥವಾ ಟೈಟ್ ಆಯ್ತು ಅಂದ್ರೆ ನೀವು ಹಿಡಿದು ಕೊಡ್ಬೋದು. ನೋಡಿ ಎಷ್ಟಿದೆ ಇದು, ಎಂಟೂವರೆ ಪ್ಲಸ್ ಒಂದೂವರೆ ಇಂಚು ನಾನು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇಲ್ಲಿ ಅಷ್ಟೇ ಎಷ್ಟಿದೆ, ಮೂವತ್ತೆರಡು ಇದೆ ಸ್ಟಮಕ್ ಹತ್ರ ಬಂದು, ಅಂದ್ರೆ ಇಲ್ಲಿಗೆ ಹಾಫ್ ಇಂಚು ಕಡಿಮೆ ಆಗಬೇಕು. ಇಲ್ಲಿ ಎಂಟೂವರೆ ಇಟ್ಟರೆ ಇಲ್ಲಿ ಎಂಟು ಇಂಚು ಬರುತ್ತೆ, ಎಂಟು ಹದಿನಾರು ಮೂವತ್ತೆರಡು. ನೋಡಿ ಇಲ್ಲಿ ಮೂವತ್ತೆರಡು, ಕೆಳಗಡೆ ಬಂದು ಎಂಟೂವರೆನೇ ತಗೋಬೇಕು. ನೋಡಿ ಇಲ್ಲಿ ಕೂಡ ಎಂಟೂವರೆ ಪ್ಲಸ್ ಒಂದೂವರೆ ಇಂಚು ನಾನು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಎಕ್ಸ್ಟ್ರಾ ತಗೊಳೋದು ನಿಮ್ಮ ಇಷ್ಟ, ನೀವು ಯಾವ ರೀತಿ ಬೇಕಾದರೂ ತಗೋಬೋದು. ನೋಡಿ ಈ ರೀತಿ ನಾವು ಮಾರ್ಕನ್ನು ಮಾಡ್ಕೋಬೇಕಾಗುತ್ತೆ. ಇದು ವೇಸ್ಟ್ ಕೋಟು. ಹಾಗೆ ಇಲ್ಲಿ ಬಂದು ನೋಡಿ, ನಾವಿಲ್ಲಿ ಹಾಫ್ ಇಂಚ್ ಮಾತ್ರ ಇಲ್ಲಿಂದನೇ ನಾವು ಇಲ್ಲೊಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಇದು ಆಪ್ಷನಲ್, ಅದನ್ನ ಬೇರೆ ಬೇರೆ ತರ ಕಟ್ ಮಾಡ್ಕೋಬಹುದು. ನೋಡಿ ನಿಮ್ ಇಷ್ಟ, ಅದು ಇಷ್ಟ ಬಂದ್ರೆ ಈ ರೀತಿ ನೀವು ಶೇಪನ್ನು ತೆಗಿಬೋದು. ನಾನು ಇದನ್ನ ತೆಗಿತಾ ಇದ್ದೀನಿ. ಇದನ್ನ ತುಂಬಾ ರೀತಿ ಕಟ್ ಮಾಡ್ಕೋಬಹುದು. ಹಾಗಾಗಿ ಬೇಕಾದ್ರೆ ನೋಡಿ ಸ್ನೇಹಿತರೆ, ಇಲ್ಲಿ ಬೇಕಾದ್ರೆ ನೀವು ಕ್ರಾಸ್ ಅನ್ನ ಇಟ್ಕೋಬಹುದು ಈ ರೀತಿ. ಇದು ನೋಡಿ, ಬೇಕಾದ್ರೆ ಈ ರೀತಿ ನೀವು ಕ್ರಾಸ್ ಅನ್ನು ಕೂಡ ಇಟ್ಕೋಬಹುದು. ಅವ್ರಿಗೆ ಈ ತರ ಬೇಡ, ಈ ತರ ಈ ತರಕ್ಕೋಸ್ಕರ ನಾನು ಇದಷ್ಟೇ ಮಾಡ್ಕೊಂಡಿದ್ದೀನಿ. ಓಕೆ ನೋಡಿ ಇವಾಗ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಇದು ಎಕ್ಸ್ಟ್ರಾ ನಾನು ಹೇಳಿದೆ ನಿಮಗೆ, ಇದನ್ನ ಕಟ್ ಮಾಡಿ ರಿಮೂವ್ ಮಾಡ್ಬಿಡ್ತೀನಿ. ಯಾಕಂದ್ರೆ ಇದು ಅಂಚು ಪೀಸ್ ಇರೋದ್ರಿಂದ ಫಿನಿಶಿಂಗ್ ನೀಟಾಗಿ ಬರಲ್ಲ.
ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ. ಇದು ನಿಮಗೆ ಆಪ್ಷನಲ್ಲು, ಬೇಕಾದರೆ ಆ ಶೇಪನ್ನು ಕಟ್ ಮಾಡ್ಕೋಬೋದು, ಬೇಡ ಅಂದರೆ ಹಿಂಗೆ ಡೈರೆಕ್ಟಾಗಿ ನೀವು ಪ್ಲೇನನ್ನು ಬಿಟ್ಕೋಬೋದು. ನಾನು ಹಾಗೆ ಬಿಡ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಸೈಡು ಉಳಿದಿದೆ, ಇದು ಫೋಲ್ಡಿಂಗ್ ಇದೆ. ಇಲ್ಲಿ ನಿಮ್ಗೆ ಬಟ್ಟೆ ಉಳಿಸ್ಬೇಕು ಅಂದರೆ ನೀವು ಒಂದು ಸೈಡ್ ಮಾಡ್ಕೊಂಬಿಡಿ ಇದನ್ನ. ನೋಡಿ, ಈ ರೀತಿ ಒಂದು ಸೈಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫೋಲ್ಡ್ ಹಾಕೊಂಡು ಒಂದು ಸೈಡ್ ಬಟ್ಟೆ ಉಳಿಸ್ಕೊಳ್ಳಿ, ನಿಮಗೆ ಪಾಕೆಟ್ಗೆಲ್ಲ ಯೂಸ್ ಆಗುತ್ತೆ. ನೋಡಿ, ಕೆಳಗಡೆಯಿಂದ ನಾನು ಸೀದಾ ಮಾಡ್ಕೊಂಡಿದ್ದೀನಿ. ಹಾಗೆ ಬಂದು ಇಲ್ಲಿ ನಾವು ಇದ್ರ ಲೇವಲ್ಗೆ ನೋಡಿ, ಇಲ್ಲಿ ನಾವು ಹಾಫ್ ಇಂಚು ಮಾರ್ಜಿನ್ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಅಷ್ಟಕ್ಕೆ ನಾವು ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಇಂಚ್ ಏನು ನಾವು ಲೈನ್ ಹಾಕೊಂಡಿದ್ದೀವಿ ನೋಡಿ, ಒಂದು ಇಂಚಿಗೆ ಇಲ್ಲಿವರೆಗೂ ಮಾತ್ರ ಇರಬೇಕು ಬಟ್ಟೆ. ನೋಡಿ, ಬ್ಯಾಕ್ ಸೈಡು ನೋಡಿ ಕಾಣಿಸ್ತಾ ಇದೆ, ಅದಕ್ಕೋಸ್ಕರನೇ ಈ ಲೈನ್ ಹಾಕೊಂಡಿದ್ದು. ನೋಡಿ, ಈ ಲೈನ್ ಇದೆಯಲ್ಲ, ಒಂದು ಇಂಚು ನಾವು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀವಿ. ಇದನ್ನ ಈ ರೀತಿ ನೀವು ಹಾಕೋಬೇಕು. ನೋಡಿ, ಕರೆಕ್ಟಾಗಿ ಈ ಪಾಯಿಂಟಿಗೆ ಹಾಕಿ ಮಾರ್ಕ್ ಮಾಡ್ಕೊಂಡು ಬ್ಯಾಕ್ ಸೈಡನ್ನು ಇಟ್ಕೊಂಡಿದ್ದೀನಿ. ಇವಾಗ ಬಂದು ನಾನು ಇಲ್ಲಿ ನೋಡಿ ಎರಡು ಇಂಚು ಎಕ್ಸ್ಟ್ರಾ ತಗೊಂತೀನಿ. ನೋಡಿ, ಇಲ್ಲಿ ಇದೇನಿದೆ ಫ್ರಂಟ್ ಪಾರ್ಟು, ಅದಕ್ಕಿಂತ ಎರಡು ಇಂಚು ಎಕ್ಸ್ಟ್ರಾ ಶೋಲ್ಡರ್ ಕ್ರಾಸ್ ಹತ್ರ. ನೋಡಿ, ಇಲ್ಲಿ ಕೂಡ ಎರಡು ಇಂಚು ಎಕ್ಸ್ಟ್ರಾ ತಗೊಂಡು ಇದಕ್ಕೆ ಒಂದು ಲೈನನ್ನು ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಲೈನ್ ಹಾಕೊಂಡಿದ್ದೀವಿ. ನೋಡಿ, ನಾವು ಇಲ್ಲಿ ಸೈಡನ್ನು ಕಟ್ ಮಾಡ್ಕೊಳ್ಳೋಣ. ಆ್ಯಸ್ it is ಹೆಂಗಿದೀವಿ ಹಂಗೆ ನಾವು ಕಟ್ ಮಾಡ್ಕೊಳ್ಳೋಣ. ನಿಮಗೆ ಅದನ್ನ ಕಟ್ ಮಾಡಲಿಕ್ಕೆ ಈಸಿ ಆಗುತ್ತೆ, ಮಾರ್ಕಿಂಗ್ ಮಾಡಲಿಕ್ಕೆ. ನೋಡಿ, ಸ್ವಲ್ಪ ಅಂದಾಜಲ್ಲಿ ನಾನು ಕಟ್ ಮಾಡ್ಕೊತೀನಿ. ಓಕೆ, ಈ ರೀತಿ ನಾವು ಕಟ್ ಮಾಡ್ಕೊಂಡ ನಂತರ ನೋಡಿ, ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ರೆ ನಮಗೆ ಈಸಿಯಾಗಿ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಶೋಲ್ಡ್ರು ಇಲ್ಲಿಗೆ ಈ ಪಾಯಿಂಟನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಇವಾಗ ಬಂದು ಇದಕ್ಕೆ ಒಂದು ಲೈನ್ ಹಾಕೊಂಡ್ಬಿಟ್ಟು ಒಂದು ಆರ್ಮೋಲ್ ಡೌನಿಂಗನ್ನು ಮಾರ್ಕ್ ಮಾಡ್ಕೊ. ನೋಡಿ, ಬೇಕಾದ್ರೆ ಇದನ್ನ ನಿಮಗೆ ಜಾಸ್ತಿ ಕ್ರಾಸ್ ತೆಗೆಯೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇದಕ್ಕೆ ಸ್ಲೀವ್ ಏನು ಬರಲ್ಲ. ನೋಡಿ, ಈ ಥರ ಶೇಪಲ್ಲಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಬಂದು ಇಲ್ಲಿಗೆ ಬಂತಲ್ಲ ಇದು ನೆಕ್ ಬಿಡ್ತು ಅಷ್ಟೇ ಇಡಿ ನೀವು, ಏನೇ ತೊಂದರೆ ಇಲ್ಲ. ನೋಡಿ, ಎಷ್ಟು ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಎರಡೂವರೆ ಇಂಚ್ ಬರ್ತಾ ಇದೆ. ಎರಡೂವರೆ ಇಂಚೆ ನಾವು ಮಾರ್ಕ್ ಮಾಡ್ಕೋಬೇಕು.
ನೋಡಿ, ಹಿಂದಿನ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ಸ್ಟಿಚಿಂಗ್ ವಿಡಿಯೋ ಯಾವ ರೀತಿ ಸ್ಟಿಚಿಂಗ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನ. ದಯವಿಟ್ಟು ಎಲ್ಲ ನೋಡಿಲ್ಲ ಅಂದ್ರೆ ನೋಡಿ. ನೋಡಿ, ಈ ರೀತಿ ನಾವು ಇದನ್ನ ಇದಕ್ಕೆ ಇದೇ ಇದೇ ತರ ಸೇಮ್ ಇನ್ನೂ ಒಂದು ಪೀಸನ್ನು ನಾವು ಕಟ್ ಮಾಡ್ಕೋಬೇಕು. ಎರಡೆರಡು ಬಟ್ಟೆ ಹಾಕ್ತೀವಿ ಅಂದ್ರೆ ನಮಗೆ ನೋಡಿ ಇದರಲ್ಲಿ ಸಾಲ್ಟೇಜ್ ಆಗುತ್ತೆ. ಹಾಗಾಗಿ ನಾನು ಇದಕ್ಕೆ ಒಂದ್ ಸೈಡ್ ಫ್ರಂಟಿಗೆ ಬಂದು ಇದನ್ನೇ ಯೂಸ್ ಮಾಡ್ತೀನಿ, ಇನ್ನೊಂದು ಸೈಡ್ ಬಂದು ನಾನು ಬೇರೆ ಬಟ್ಟೆನ ಯೂಸ್ ಮಾಡ್ತೀನಿ. ನೋಡಿ, ಇದನ್ನ ಕೊಟ್ಟಿದ್ದಾರೆ ಅವರು, ಇದನ್ನ ನಾನು ಬ್ಯಾಕ್ ಸೈಡ್ಗೆ ನಾನು ಯೂಸ್ ಮಾಡ್ಕೊಂತೀನಿ. ಕಲರ್ ಚೇಂಜ್ ಆಗುತ್ತೆ ಅಂತ ಹೇಳಿದ್ರೆ ಹಾಕ್ಲಿ ಅಂತ ಹೇಳಿದಕ್ಕೆ ನಾನು ಹಾಕ್ತಾ ಇದ್ದೀನಿ. ಇದನ್ನ ನೋಡಿ, ನಾವು ಇದರಲ್ಲಿ ಫ್ರಂಟ್ ಸೈಡ್ ಅನ್ನ ಕಟ್ ಮಾಡ್ಕೋಬೇಕು. ನೋಡಿ, ನಿಮಗೆ ಸ್ಟಿಚಿಂಗ್ ವಿಡಿಯೋ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಮುಂದಿನ ವಿಡಿಯೋದಲ್ಲಿ ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.